ಹಲೋ ಎಲ್ರಿಗೂ ನಮಸ್ಕಾರ. ಭಾರತ ತಂಡ ಡ್ರಾ ಮಾಡೋ ಪಂದ್ಯವನ್ನು ಸೋತಿದ್ದಾರೆ ಅಂತಲೇ ಹೇಳ್ಬೋದು. ಈಸಿಯಾಗಿ ಡ್ರಾ ಮಾಡ್ಕೊಳ್ಳೋ ಪಂದ್ಯವನ್ನು ಕೊನೆಯ ಸೆಷನ್ನಲ್ಲಿ ಸ್ವಲ್ಪ ಜವಾಬ್ದಾರಿಯುತ ಆಟ ಆಡಬೇಕಿತ್ತು, ಇಲ್ಲಾಂದರೆ ಖಂಡಿತವಾಗ್ಲೂ ಡ್ರಾ ಮಾಡ್ಕೋಬಾರ್ದಾಗಿತ್ತು. ಇವಾಗಲ ಮ್ಯಾಚನ್ನು ಸೋತಿರೋದ್ರಿಂದ ಡಬ್ಲ್ಯೂ ಟಿ ಸಿಗೂ ಫೈನಲ್ ಹೋಗೋದಕ್ಕೂ ಕೂಡ ತುಂಬಾ ಇಂಪ್ಯಾಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಕಷ್ಟ ಇದೆ ಇನ್ನು ಹೋಗೋಕ್ಕೆ, ಮುಂದೆ ಹೇಳ್ತೀನಿ ವಿಡಿಯೋದಲ್ಲಿ. ಇವತ್ತಿನ ದಿನ ಏನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ ಪಟ ಪಟ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ ದಿನ ನಾಥನ್ ಲಯನ್ ಮತ್ತು ಬೋಲ್ಯಾಂಡ್ ಒಳ್ಳೆ ಪಾರ್ಟ್ನರ್ಶಿಪ್ಪನ್ನು ಮಾಡಿ ಆಸ್ಟ್ರೇಲಿಯನ್ ಲೀಡನ್ನು ಮುನ್ನೂರರ ಗಡಿಗೆ ದಾಟಿಸಿದ್ರು. ಇವತ್ತು ಬೇಗ ಅವರನ್ನು ಔಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಜಸ್ಪ್ರೀತ್ ಬುಮ್ರಾ ಆ ಕಡೆಗೆ ಬಂದು ಅವ್ರನ್ನ ವಿಕೆಟ್ ತೆಗೆದ್ರ ಮುಖಾಂತರ ಒಂದು ಫೈಫರನ್ನೇ ತಗೋತಾರೆ. ಒನ್ ಮ್ಯಾನ್ ಆರ್ಮಿ ಅಂತಲೇ ಹೇಳ್ಬೋದು ಜಸ್ಪ್ರೀತ್ ಬುಮ್ರಾ. ಆ ಥರ ಫೈಟಿಂಗ್ ಕೊಟ್ಟಿದ್ದಾರೆ. ಬ್ಯಾಟಿಂಗ್ನಲ್ಲಿ ಬರೋದಾದರೆ ಯಶಸ್ವಿ ಜೈಸ್ವಾಲ್ ಅದೇ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಎರಡು ಇನ್ನಿಂಗ್ಸ್ನಲ್ಲಿ. ಈ ಇನ್ನಿಂಗ್ಸ್ ಭಾರತಕ್ಕೆ ಭರ್ಜರಿಯ ಟಾರ್ಗೆಟನ್ನೇ ಕೊಟ್ಟಿದ್ರು ಆಸ್ಟ್ರೇಲಿಯಾ ತಂಡ. ಅದನ್ನು ಬೆನ್ನತ್ತಿದ ಭಾರತ ತಂಡಕ್ಕೆ ಡಬಲ್ ಸ್ಟ್ರಾ ಆಘಾತ ಆಯಿತು ಅಂತಲೇ ಹೇಳ್ಬೋದು. ಕಮಿನ್ಸ್ ಡಬಲ್ ಸ್ಟ್ರೈಕ್ ಕೊಟ್ಟರು ಒಂದೇ ಓವರ್ನಲ್ಲಿ. ರೋಹಿತ್ ಶರ್ಮನ ಹಾಗೆಯೇ ಕೆ ಎಲ್ ರಾಹುಲರನ್ನ ಒಂದೇ ಓವರ್ನಲ್ಲಿ ಔಟ್ ಮಾಡಿದ್ರು. ಅದಾದ ಬಳಿಕ ವಿರಾಟ್ ಕೊಹ್ಲಿ ಅವರು ಕೂಡ ಆ್ಯಸ್ ಯೂಶುವಲ್ ಮತ್ತೆ ಅದೇ ಥರ ಔಟ್ ಆದರು. ಸೊ ಅದಾದ ಬಳಿಕ ಸ್ವಲ್ಪ ಭಾರತದ ಕಡೆ ಪ್ರೆಷರ್ ಹೋಗಿತ್ತು. ಸೊ ಅದರಿಂದ ಪಂತ್ ಮತ್ತು ಜೈಸ್ವಾಲ್ ರಕ್ಷಣಾತ್ಮಕ ಆಟಕ್ಕೆ ಮುಂದಾದರು, ಡ್ರಾ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡೋದಕ್ಕೆ ಹೋದರು. ಸ ಇನ್ಫ್ಯಾಕ್ಟ್ ಸಖತ್ತಾಗೇನೆ ಆಡಿದರು. ಯಾಕಂದರೆ ಎರಡನೇ ಸೆಷನ್ ವಿಕೆಟ್ಲೆಸ್ ಹೋಗಿತ್ತು ಭಾರತ ತಂಡಕ್ಕೆ. ಸೊ ಎಲ್ಲರೂ ಕೂಡ ಪ್ರೊಬೆಬ್ಲಿ ಡ್ರಾ ಆಗುತ್ತೆ ಅಂತಲೇ ತಿಳ್ಕೊಂಡಿದ್ರು. ಆದರೆ ಹೆಡ್ ಅವರು ಪಂತ್ ಅವ್ರಿಗೆ ಒಂದು ಪಾಲ್ ಶಾಟನ್ನು ಇಂಟ್ರೊಡ್ಯೂಸ್ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ಪಂತ್ ಅವರು ನೂರ ನಾಲ್ಕು ಬಾಲ್ನಲ್ಲಿ ಮೂವತ್ತು ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ನೂರ ನಾಲ್ಕು ಬಾಲ್ ರಕ್ಷಣಾತ್ಮಕವಾಗಿ ಏನೋ ಆಟ ಆಡ್ತಾಯಿದ್ರು, ಎತ್ತೋದಕ್ಕೆ ಹೋಗೇ ಇರಲಿಲ್ಲ. ಸೊ ಆಫ್ಟರ್ ಟೀ ಆದಮೇಲೆ ಅವ್ರಿಗೆ ಏನು ಅನಿಸ್ತು ಏನೋ, ಸೊ ದೊಡ್ಡ ಹೊಡೆತಕ್ಕೆ ಕೈ ಹಾಕಿದಾದರು. ಅದಾದ ಬಳಿಕ ಕೊಲ್ಯಾಪ್ಸ್ ಸ್ಟಾರ್ಟ್ ಆಗುತ್ತೆ. ಹೀಗೆ ಸೆಟಲ್ ಆದ ಜೋಡಿ ಔಟ್ ಆದರೆ ಇದೇ ಥರ ಆಗೋದು. ರವೀಂದ್ರ ಜಡೇಜಾ, ನಿತೀಶ್ ರೆಡ್ಡಿ ಒಬ್ಬರಾದ್ಮೇಲೆ ಒಬ್ಬರಂತೆ ಔಟ್ ಆಗ್ತಾರೆ. ಹಾಗೆಯೇ ಯಶಸ್ವಿ ಜೈಸ್ವಾಲ್ ಚೆನ್ನಾಗಿ ಆಡ್ತಿದ್ರು, ಅವರು ಕೂಡ ಔಟ್ ಆಗ್ತಾರೆ. ನಂತರ ಆಕಾಶ್ ದೀಪ್, ಬುಮ್ರಾ ಹಾಗೆಯೇ ಸಿರಾಜ್. ಸೊ ಹೀಗೆ ಕೊಲ್ಯಾಪ್ಸ್ ಆಗಿ ಬಿಡ್ತಾರೆ ಅಂತಲೇ ಹೇಳ್ಬೋದು ಭಾರತ. ನೂರ ಇಪ್ಪತ್ತೊಂದಕ್ಕೆ ಮೂರು ಐದು ಭಾರತ ನೂರ ಐವತ್ತೈದಕ್ಕೆ ಆಲ್ ಔಟ್ ಆಗಿಬಿಡ್ತಾರೆ. ಸೊ ಇದಕ್ಕೆ ಪ್ರಮುಖ ಕಾರಣ ಅಂದರೆ ಕಮಿನ್ಸ್ ಅವರು ಮೂರು ವಿಕೆಟ್, ಬೋಲಾಂಡ್ ಮೂರು ವಿಕೆಟ್, ಹಾಗೆಯೇ ನಾಥನ್ ಲಯನ್, ಸ್ಟಾರ್ಕ್ ಮತ್ತು ಹೆಡ್ ಒಂದು ವಿಕೆಟನ್ನು ಪಡೆದರು. ಒಂದು ಹಿಸ್ಟೋರಿಕ್ ಜಯ ಸಿಕ್ಕಿದೆ ಅಂತಲೇ ಹೇಳ್ಬೋದು ಆಸ್ಟ್ರೇಲಿಯಾ ತಂಡಕ್ಕೆ. ಸೊ ಮೆಲ್ಬೋರ್ನಲ್ಲಿ ಹಲವು ವರ್ಷಗಳ ಬಳಿಕ ಭಾರತದ ವಿರುದ್ಧ ವಿನ್ ಆಗಿದ್ದಾರೆ. ಹಾಗೆಯೇ ಡಬ್ಲ್ಯೂ ಟಿ ಸಿ ಫೈನಲ್ಗೆ ಹೋಗೋದಕ್ಕೆ ಸ್ವಲ್ಪ ಹೆವಿ ಚಾನ್ಸಸ್ಸನ್ನು ಹೊಂದಿದ್ದಾರೆ ಇವಾಗ ಆಸ್ಟ್ರೇಲಿಯಾನೇ ಅಂತಲೇ ಹೇಳ್ಬೋದು. ಇಂಡಿಯಾ ಇವಾಗ ವಿನ್ ಫೈನಲ್ಗೆ ಹೋಗಬೇಕು ಅಂದರೆ ಸಿಡ್ನಿ ಟೆಸ್ಟನ್ನು ವಿನ್ ಆಗಲೇಬೇಕಾಗುತ್ತೆ. ಅದಾದ ಬಳಿಕ ಶ್ರೀಲಂಕಾ ಮೇಲೆ ಡಿಪೆಂಡ್ ಆಗಿರಬೇಕಾಗುತ್ತೆ. ಐದರ್ ಶ್ರೀಲಂಕಾ ಒಂದು ಝೀರೋಯಿಂದ ಸೀರೀಸ್ ವಿನ್ ಆಗಬೇಕು ಆಸ್ಟ್ರೇಲಿಯಾ ವಿರುದ್ಧ, ಇಲ್ಲಾಂದರೆ ಎರಡು ಜೀರೋದಿಂದ ಸೀರೀಸ್ ವಿನ್ ಆಗಬೇಕಾಗುತ್ತೆ. ಇಲ್ಲಾಂದರೆ ಖಂಡಿತವಾಗ್ಲೂ ಭಾರತ ಹೋಗಲ್ಲ. ಮುಂದಿನ ಪಂದ್ಯ ಡ್ರಾ ಅಥವಾ ಸೋತ್ರೆ ಎಲಿಮಿನೇಟ್ ಆಗ್ತಾರೆ ಭಾರತ ತಂಡ. ಸೊ ತುಂಬಾ ಟಫ್ ಆಗಿದೆ ಇವಾಗ. So hope for the best. So ಆ ಒನ್ ಪರ್ಸೆಂಟ್ ಚಾನ್ಸೇ ಹಂಡ್ರೆಡ್ ಪರ್ಸೆಂಟ್ ಆಗಲಿ ಅಂತ ನಾವು ಆಶಿಸೋಣ. ಸೊ ನೋಡೋಣ, ಹೋಪ್ ಫಾರ್ the best. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ.